ಫೋಟೋ ಮ್ಯಾಗೆ ಒಂದು ದಿವಸ ಕತ್ತಿ ಹೊಡೆದ್ರಿ. ಆದ್ರೆ ಅನುಭವ ಮಂಟಪ ಒರಿಜಿನಲ್ ಎಲ್ಲಿತ್ತು? ಅದು ಇವತ್ತು ಯಾವ ಸ್ಥಿತಿ ಒಳಗಿದೆ? ಈಗ ಅದನ್ನು ವಕಫ್ ಆಗಿದೆ, ಪೀರ್ ಬಾಷಾ ದರ್ಗಾ ಆಗಿದೆ. ಬಸವಣ್ಣವ್ರನ್ನ ಶರಣಾರ್ಥಿ ಏನು ನಾವು ಶರಣರಿದ್ರಲ್ಲ, ಬೆನ್ನ ಹತ್ತಿ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ರು. ಮುಸ್ಲಿಂ ಲೀಡರ್ಗಳೇ ಇದರ ಲಾಭ ಹೊಡಿತಾ ಇದ್ದಾರೆ. ಹಂಗಾದ್ರೆ 10% ಯಾರ್ಯಾರು ಅದಾರ? ಈ ನೋಟಿಸ್ ಕೊಟ್ಟಿದ್ದು ಇಂಥ ವಾಪಸ್ ತಗೊಂಡಿಲ್ಲ ಮುಖ್ಯಮಂತ್ರಿಗಳೇ. ನಾವು ನೋಟಿಸ್ ವಾಪಸ್ ತಗೊಂಡಿವತ್ತು ಅವ್ರಿಗೆ ತಿಳಿಸಲ್ಲ ಪಾಪ. ಬಸವರಾಜ ಹೇಳ್ಯಾರಲ್ಲ, ಇದು ಅಮೆಂಡ್ಮೆಂಟ್ ಮಾಡಲಿಕ್ಕೆ ನಮ್ದು ಸ್ವಾಗತ ಮಾಡ್ತೇವೆ ಏನು ಹೇಳ್ಯಾರಲ್ಲ, ಅದನ್ನೇ ಅಸೆಂಬ್ಲಿಯಲ್ಲಿ ನಾವು ಪಾಸ್ ಮಾಡಿ ಕಳ್ಸೋಣ. ನೀವು ಇದನ್ನ ಅನುಭವ ಮಂಟಪ ನಮ್ಮ ಬಸವಣ್ಣವ್ರ ಬಗ್ಗೆ, ಅಲ್ಲಿಂದ ಅಲ್ಲಂ ಪ್ರಭುಗಳ ಬಗ್ಗೆ, 770 ಶರಣರ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಿದ್ರಿ. ಆ ಅನುಭವ ಮಂಟಪ ಎಲ್ಲಿದೆ ಅಧ್ಯಕ್ಷರೇ? ನೀವು ಒಂದು ಫೋಟೋ ಹಾಕಿದ್ರಿ, ಫೋಟೋ ಮ್ಯಾಗೆ ಒಂದು ದಿವಸ ಕತ್ತಿ ಹೊಡೆದ್ರಿ. ಆದ್ರೆ ಅನುಭವ ಮಂಟಪ ಒರಿಜಿನಲ್ ಎಲ್ಲಿತ್ತು? ಅದು ಇವತ್ತು ಯಾವ ಸ್ಥಿತಿ ಒಳಗಿದೆ? ಈಗ ಅದನ್ನು ವಕಫ್ ಆಗಿದೆ, ಪೀರ್ ಬಾಷಾ ದರ್ಗಾ ಆಗಿದೆ. ನೀವು ಇಲ್ಲೊಂದು ಫೋಟೋ ಹಾಕೋದ್ರಿಂದ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅನುಭವ ಮಂಟಪ ಇವತ್ತು ಒಂದು ದರ್ಗಾ ಆಗಿ ಪರಿವರ್ತನೆ ಆಗಿದೆ. ಅಲ್ಲಿ ಗೋ ಹತ್ಯೆ ನಡೀತಾ ಇದೆ. ನಿಮಗೇನಾದ್ರೂ ನಿಜವಾಗಿ ಬಸವಣ್ಣವ್ರ ಬಗ್ಗೆ ನೀವು ಹೇಳಿದ್ರಲ್ಲ, ಬಸವಣ್ಣ ಬಗ್ಗೆ ನಾನು ತಪ್ಪು ಏನು ಹೇಳಿದ್ರಲ್ಲ ಶಾಸಕರು, ಇಲ್ಲಿ ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಹೇಳ್ಬೇಕಾಗ್ತದೆ, ಸ್ಪಷ್ಟೀಕರಣ ಕೊಡ್ಬೇಕಾಗ್ತದೆ. ಸರ್ವಜ್ಞ ಹೇಳ್ತಾನೆ, ಸರ್ವಜ್ಞ ಹೇಳ್ತಾನೆ ಅಧ್ಯಕ್ಷರೇ, ನೊಂದು ರಾಜ್ಯವನ ನಂದಿಯ ಹೆಸರಿನವ, ನಂದಿ ಅಂದ್ರೇನು ಬಸವಣ್ಣ, ನಂದಿಯ ಹೆಸರಿನವ ನೊಂದು ರಾಜ್ಯವನಾಳಿ ಬಂಧನ ಪಟ್ಟು ಭಯಪಟ್ಟು ನೀರಿನೊಳು ಸಂದು ಹೋದಾನು ಸರ್ವಜ್ಞ. ಏನಾಯ್ತು? ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ಅವತ್ತಿನ ಮೇಲ್ವರ್ಗದ ಜನ ಅಂತರ್ಜಾತಿ ವಿವಾಹ ಮಾಡಿಸಿದ್ರಿಂದ ರೊಚ್ಚಿಗೆದ್ದು ಕ್ರಾಂತಿ ಆಯಿತು, ಕಲ್ಯಾಣ ಕ್ರಾಂತಿ. ಬಸವಣ್ಣವ್ರನ್ನ ಶರಣಾರ್ಥಿ ಏನು ನಾವು ಶರಣರಿದ್ರಲ್ಲ, ಬೆನ್ನ ಹತ್ತಿ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಬಸವಣ್ಣವರು ಕೂಡಲ ಸಂಗಮಕ್ಕೆ ಬಂದರು. ಅಲ್ಲಿ ಏನಾಯ್ತು ಅನ್ನೋಂಥ ಘಟನೆಯನ್ನು ಸರ್ವಜ್ಞ ಹೇಳಿದ್ದಾನೆ. ಯಾವಾಗ ಅಂತರ್ಜಾತಿ ವಿವಾಹ ಮಾಡಿದ್ರು, ಜಾತಿಲಿರುವಂಥ ಅಸ್ಪೃಶ್ಯತೆಯನ್ನು ತೆಗಿಲಿಕ್ಕೆ ಬಸವಣ್ಣವರು ದೊಡ್ಡ ಒಂದು ಹೋರಾಟ ಏನಿತ್ತು, ಅವ್ರ ಕೊನೆಗೆ ಒಬ್ಬ ದಲಿತ ವರನಿಗೆ ಬ್ರಾಹ್ಮಣರ ಕನ್ಯೆಯನ್ನು ಮಾಡಿದ್ದಕ್ಕೆ ಒಂದು ದೊಡ್ಡ ಕ್ರಾಂತಿ ಆಯಿತು. ಆ ಕ್ರಾಂತಿ ಹಿನ್ನೆಲೆಯಲ್ಲಿ ಬಿಜ್ಜಳ ದೊರೆ ಆ ಬಸವಣ್ಣವ್ರನ್ನ ಎಲ್ಲಿದ್ರು ಹುಡುಕಿ ಇದು ಮಾಡತ್ತ ಹೇಳಿ ಹೇಳಿದಾಗ ಬಸವಣ್ಣವರಿಗೆ ಮತ್ತೊಂದು ಆಪ್ಷನ್ ಇರಲಿಲ್ಲ.
ಸತ್ಯ ಇದು ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಮನೆ ಮನೆ ಮಾತಾಗಿದೆ. ಅದನ್ನು ಬಿಟ್ಟು ನಾ ಏನು ಹೇಳಿಲ್ಲ ಅಧ್ಯಕ್ಷರೇ. ಬಸವಣ್ಣವರು, ನನ್ನ ಹೆಸರೇ ಬಸವಣ್ಣ ಐತಿ. ನಮ್ಮ ಮನ್ಯಾಗ ಇಡೀ ಕುಟುಂಬದಾಗ ಒಬ್ಬರೇ ಬಸವಣ್ಣ, ಬಸವನಗೌಡ ಇರ್ತಾರೆ.
ಆಯ್ತು ಹೋಗುವ.
ಅದಕ್ಕೆ ಇವತ್ತು ನಮ್ಮ ರಾಯರೆಡ್ಡಿ ಅವರು, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ನೀವು ಅದ ವಕ್ಫ್ ಬಿಟ್ಟು ರಾಯರೆಡ್ಡಿ ಅವರು ಇವ್ರಂತ ನಾವೆಂತ ಮಾಡುದು ಇಲ್ಲಿ?
ಯಾಕಂದ್ರೆ ಅವ್ರು ಹೇಳಿದ್ರು ವಕ್ಫ್ ಅಮೆಂಡ್ಮೆಂಟ್ ಮಾಡ್ರಿ ಅಂತೇಳಿ.
ವಕ್ಫ್ಗೆ ಸಂಬಂಧ
ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಕ್ಫ್ ಹೇಳಕತ್ತೀನಿ, ಜಾಯಿಂಟ್ ವಕ್ಫ್ ಅಮೆಂಡ್ಮೆಂಟ್ ಮಾಡುವುದರ ಸಲುವಾಗಿ
ವಕ್ಫ್ ಮುಗೀತಾ? ಅಲ್ಲ ಆಯ್ತು ಬಂದು.
ಬಸನಗೌಡ್ರೆ, ನನ್ನ ಹೆಸರು ಬಸವರಾಜೇ, ನೆನ್ಪಿಟ್ಕೊಳ್ಳಿ.
ಲೋಕಸಭೆಯಲ್ಲಿ ನೀವು ಪಕ್ಕ ಬಸವಣ್ಣ ತಿಳ್ಕೊಂಡ್ರೆ ಲೋಕಸಭೆಯಲ್ಲಿ ಏನು ಅಮೆಂಡ್ಮೆಂಟ್ ಬಿಲ್ ಇವತ್ತು ತಂದಾರಲ್ಲ, ಅದು ತಂದ ಉದ್ದೇಶ ಈ ವಕಫದಲ್ಲಿ ಏನೇನು ತಿದ್ದುಪಡಿ ಆಗಬೇಕು, ಯಾರ್ದೋ ಆಸ್ತಿ ಟ್ರಿಬ್ಯುನಲ್ ಮುಂದೆ ಹೋದರೆ ರೈತನಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ವಾಪಸ್ ಮತ್ತೆ ತಹಸೀಲ್ದಾರು, AC, DC, Karnataka high court
ಈಗ ಸರ್ಕಾರ ಏನ್ ಮಾಡ್ಬೇಕು ಹೇಳಿ? Zameer ಅವರೇ, ಅವ್ರು ಮುಗಿಸ್ಲಿ.
ಅವರೇ ಮಾಡ್ಲಕತ್ತಾರೆ. ಜಮೀರ ನಿಮ್ದೆಲ್ಲ, ನಾವು ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ.
ಅಲ್ಲಿ ಹೇಳಿ.
Zameer ಅವ್ರ ಅತಿ ಫಿನಿಶ್, ಅವ್ರು ಮಾತಾಡಿ ಮುಗಿಸ್ಲಿ.
ನಿಮಗಾಟ ಕಳ್ಕಳಿ ಇತ್ತಂದ್ರೆ ಸರ್ಕಾರ ಎಲ್ಲ ಕೂಡಿ ನಾವು ರೆಸಲ್ಯೂಷನ್ ಮಾಡೋದು ನಾಳೆ ಸೋಮವಾರ.
ಯತ್ನಾಳ್ ಅವರೇ ಆಯ್ತು
ಕೇಂದ್ರ ಸರ್ಕಾರ ತರುವಂತ ತಿದ್ದುಪಡಿಗೆ ಸರ್ವಾನುಮತದಿಂದ ಹೀಗೆ ಮಾಡೋದು ಬೇಕಾದ್ರೆ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ರೆ ನಮ್ಮದು ಅಧ್ಯಕ್ಷರೇ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಬಂದಿದ್ರು ಬಿಜಾಪುರಕ್ಕೆ ಅಧ್ಯಕ್ಷ ಜಗದಂಬಿಕಾ ಪಾಲ್.
ಆಯ್ತು
ಸರ್ಕಾರದ ಯಾವುದೇ ವೆಚ್ಚ ಇಲ್ಲ, ನಾವು ಹೆಲಿಕಾಪ್ಟರ್ ಮಾಡಿದ್ವಿ, ನಾವು ಇದು ಮಾಡಿ ವ್ಯವಸ್ಥೆ ಮಾಡಿದ್ವಿ, ನಾಳೆ ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಆಗಬಾರ್ದು ಅಂತೇಳಿ. ಇಲ್ಲೆಲ್ಲ ನಾವು ಮಾಡಿದಂಥ ಡಾಕ್ಯುಮೆಂಟ್ಸ್ಗಳು ಸುಮಾರು 2,500 ಪೇಜಿನ ಡಾಕ್ಯುಮೆಂಟ್ಸನ್ನು ಜಗದಾಂಬಿಕಾ ಪಾಲ್ ಅವರು ದಿಲ್ಲಿಗೆ ಹೋಗಿ ಆ ಕಮಿಟಿಗೆ ಕೊಟ್ಟು ಸುಮಾರು 2 ಗಂಟೆ ಅಲ್ಲಿನ officers, joint secretary, under secretary ಜೊತೆಗೆ ಅವ್ರು ಹೇಳಿದ್ರು, ಇಷ್ಟು ವಕ್ಫ್ ಆ್ಯಕ್ಟದ ಒಂದು ಭಯಾನಕ ಇದೆ ಅನ್ನೋಂಥ ನಮಗೂ ಮಾಹಿತಿ ಇರಲಿಲ್ಲ, ಭಾಳ ಒಳ್ಳೇದು ಮಾಡಿದ್ರಿ ಅಂತೇಳಿ. ಅಂದ್ರೆ ಅಧ್ಯಕ್ಷರೇ, ಇದ್ರೊಳಗೆ ನಾವು ಯಾರೂ ನಾ ಕೈ ಮುಗಿದು ಕೇಳ್ಕೊತೀನಿ, ಇದೊಂದು ದೊಡ್ಡ ಕರಾಳ ಶಾಸನ ಇದೆ. ಇದನ್ನೇನಾದರೂ ಹೇಳ್ತಾರೆ ಇವತ್ತು ನಮ್ಮ ಬಗ್ಗೆ ಮಾತಾಡಿದ್ರು ನಮ್ಮ ಇವರು, ಇಲ್ಲ ಇವ್ರು ಹಿಂಗೆ ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದಾರೆ ಅಂತೇಳಿ. ಮೊನ್ನೆ ಭಾರತೀ ನಗರದಲ್ಲಿ ಒಂದು ಸಭೆ ಆಯ್ತಲ್ಲ ಅಧ್ಯಕ್ಷರೇ, ಏನು ಧಮಕಿ ಕೊಟ್ಟರು ನಿಮ್ಮನ್ನ ಸಂಸದ ಪಾರ್ಲಿಮೆಂಟು ಅಸೆಂಬ್ಲಿ ನಿಮ್ದು ಇರ್ಬೋದು, ಸಡಕ್ ಹಮಾರಾ ಹೇ, ನಿಮ್ಮನ್ನ ಹೊರಗೆ ಬಿಡುದಿಲ್ಲ ಅಂತ ಹೇಳಿದ್ರು.
ಆಯ್ತು ಮುಗಿಸಿ ಈಗ ವಕ್ಫ್ ಆಯ್ತು. ಯಾರ ಮಾತಾಡ್ದಕ್ಕೆ ನಾವೇನ್ ಮಾತಾಡ್ದೆ
ಯಾಕೆ ಹೇಳಿದ್ರು? ಯಾಕೆ ಹೇಳಿದ್ರು? ನಾವು 5 ಲಕ್ಷ ಜನರು ಸೇರಿಸಿ ಇದನ್ನ ನಾವು ನೋಡ್ಕೋತೀವಿ ಅಂತ ಹೇಳಿದ್ರು. ಈ ರೀತಿ ಭಾರತದಲ್ಲಿ ನಮ್ಮ ಜಗದಂಬಿಕಾ ಪಾಲ್ ಹೇಳಿದ ಅಧ್ಯಕ್ಷರೇ, ಇವತ್ತು ಪಾರ್ಲಿಮೆಂಟ್ ಏನ್ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಇದೆಯಲ್ಲ, ಅಲ್ಲಿ ಈಗ ಎಷ್ಟು ಜನ ಕ್ಲೇಮ್ ಮಾಡ್ತಾ ಇದ್ದಾರೆ? ಕಾನೂನು ಮಂತ್ರಿ ಹೇಳಿದ್ದು ಪಾರ್ಲಿಮೆಂಟ್ನಲ್ಲಿ 9.5 ಲಕ್ಷ, ಇವತ್ತು ಆಯಾ ಸಂಘಟನೆಗಳು ಬಂದು ಕ್ಲೇಮ್ ಮಾಡ್ತಾ ಇರೋದು ಎಷ್ಟಂದ್ರೆ 39 ಲಕ್ಷ ಎಕರೆ ಭಾರತದಲ್ಲಿ ಕ್ಲೇಮ್ ಮಾಡ್ತಾ ಇದೆ. ಅಂದ್ರೆ ಇದು ಎಷ್ಟು ಭಯಾನಕವಾದಂಥ ಕಾನೂನಿದೆ. ಇದರಿಂದ ನಮ್ಮ ದೇಶ ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಮಠ ಮಂದಿರಗಳು ಸುರಕ್ಷಿತವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ದಲಿತ ಜನಾಂಗ ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಮಠ ಮಂದಿರಗಳು ಸುರಕ್ಷಿತವಾಗಿ ಸಾಧ್ಯ ಇಲ್ಲ, ಮುಸ್ಲಿಂ ರೈತರು ಸಹ ಸುರಕ್ಷಿತವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕೆಲವೊಂದು ಜನ Zameer ಅಹಮದ್ ಖಾನ್ ಅವರು ಒಪ್ಕೊಂಡಾರ, 90% ಮುಸ್ಲಿಂ ಲೀಡರ್ಗಳೇ ಇದರ ಲಾಭ ಹೊಡಿತಾ ಇದ್ದಾರೆ. ಹಂಗಾದ್ರೆ 10% ಯಾರ್ಯಾರು ಅದಾರ? ಅವ್ರು 10% ಹಿಂದೂಗಳು ಇರಬೇಕಲ್ಲ, ಅವ್ರು ಯಾರು ಅನ್ನುವಂಥ ಮುಖವಾಡ ನೀವು ಬೀಜ ಹೊರಗೆ ತೆಗಿಬೇಕಲ್ಲ, ನಿಮ್ಮ ಮುಸ್ಲಿಂ ಜನಾಂಗದವ್ರಿಗೆ ಹೇಳ್ಬೇಕಲ್ಲ, ಇದು ನಮಗೇನು ಲಾಭ ಆಗಿಲ್ಲ, ಇದು ಕೇವಲ ಪಟ್ಟಭದ್ರ ಹಿತಾಸಕ್ತಿಗಳು ಇದರ ಲಾಭ ತಗೋತಾ ಇದ್ದಾರೆ. ಇದನ್ನೇ ಅದೇ ಯಾರವರು ಅನ್ವರ್ ಮಾನಪ್ಪಾಡಿ ವರದಿ ಕೊಟ್ಟರ ಅಧ್ಯಕ್ಷರೇ, 27,000 ಎಕರೆ ಈ ರೀತಿ ಅಕ್ರಮ ಆಗಿದೆ ಅಂತ ಹೇಳಿ 2,70,000 ಕೋಟಿ ರೂಪಾಯಿ ಆಸ್ತಿ ಇವತ್ತು ದುರುಪಯೋಗ ಆಗಿದೆ ಅಂತ.
ಪ್ರಿಯಾಂಕ
ಅದಕ್ಕೆ ನಾನು ಮುಖ್ಯಮಂತ್ರಿಗೆ ವಿನಂತಿ ಮಾಡ್ಕೋತಾ ಇದ್ದೀನಿ, ನೋಟಿಸ್ ಕೊಡ್ಲಾರ್ದೆ ಇರುವಂತ ಈ ನೋಟಿಸ್ ಕೊಟ್ಟಿದ್ದು ಇಂಥ ವಾಪಸ್ ತಗೊಂಡಿಲ್ಲ ಮುಖ್ಯಮಂತ್ರಿಗಳೇ. ನಾವು ನೋಟಿಸ್ ವಾಪಸ್ ತಗೊಂಡಿವತ್ತು ಅವ್ರಿಗೆ ತಿಳಿಸಲ್ಲ ಪಾಪ. ಎಲ್ಲ ರೈತರಲ್ಲಿ, ಮಠಾಧೀಶರಲ್ಲಿ, ಗುಡಿಗುಂಡಾರದಲ್ಲಿ ಒಂದು ಭಯ ಕಾಡ್ತಾ ಇದೆ. ತಾವು ಮುಖ್ಯಮಂತ್ರಿಗಳೇನು ಆದೇಶ ಮಾಡಿದ್ದೀರಿ, ಎಲ್ಲ ಜಿಲ್ಲೆದು ನೀವು ರಿವ್ಯೂ ಮೀಟಿಂಗ್ ಮಾಡಿ ಎಷ್ಟು ನೋಟಿಸ್ ಕೊಟ್ಟಿದ್ರಿ, ಎಷ್ಟು ವಾಪಸ್ ತಗೊಂಡ್ರಿ. ವಿದೌಟ್ ನೋಟಿಸ್ ಇವತ್ತು L1 number ಇದು ಕಾಲಮ್ ನಂಬರ್ L1ದಾಗ ಸೇರಿಸ್ಬಿಟ್ಟಿದ್ದಾರೆ. ಅದಕ್ಕೆ ದಯವಿಟ್ಟು ಇದನ್ನ ಯಾವುದೋ ಒಂದು ಜನಾಂಗದ ವಿರುದ್ಧ ನಾವು ಮಾಡ್ತಾ ಇಲ್ಲ, ಇಡೀ ದೇಶದ ಹಿತದೃಷ್ಟಿಯಿಂದ ಮಾಡ್ಲಕತ್ತೀವಿ.
ಓಕೆ, ಸರಿ,
ಈಗಾಗಲೇ ನಮ್ಮ ವಿರೋಧ ಪಕ್ಷ ನಾಯಕರು ಬಹಳ ದೊಡ್ಡ ವಿವರವಾಗಿ ಇಡೀ ರಾಜ್ಯದ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗಿನ ಸ್ಥಿತಿ ಹೇಳಿದ್ದಾರೆ.
ಓಕೆ
ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ ಸರ್ಕಾರಕ್ಕೆ, ಇದು ಯಾವುದೋ ಪ್ರತಿಷ್ಠೆಗೆ ಬೀಳ್ಬೇಡ್ರಿ. ಯಾವ ಬಸವರಾಜ ಹೇಳ್ಯಾರಲ್ಲ, ಇದು ಅಮೆಂಡ್ಮೆಂಟ್ ಮಾಡಲಿಕ್ಕೆ ನಮ್ದು ಸ್ವಾಗತ ಮಾಡ್ತೀವಿ ಏನು ಹೇಳ್ಯಾರಲ್ಲ, ಅದನ್ನೇ ಅಸೆಂಬ್ಲಿಯಲ್ಲಿ ನಾವು ಪಾಸ್ ಮಾಡಿ ಕಳಿಸೋಣ. ಅದೇ ರೀತಿ ನಾವು ಬಸವ ಕಲ್ಯಾಣದಲ್ಲಿ ಏನು ಜಗತ್ತಿನ ಏನು ನಮ್ಮ ಅನುಭವ ಮಂಟಪ ಇತ್ತು, ಅದನ್ನ ಮತ್ತೊಮ್ಮೆ ಅನುಭವ ಮಂಟಪ ಅಲ್ಲಿ ನಿರ್ಮಾಣ ಮಾಡಿ ನಿಜವಾಗಿ ನಿಮ್ಮ ಬಸವಣ್ಣವ್ರ ಬಗ್ಗೆ, ನಿಜವಾಗಿ ಅನುಭವ ಮಂಟಪದ ಬಗ್ಗೆ ನಿಮ್ ಕಳಕಳಿದ್ರೆ, ನಿಮ್ಮದೇನಾದ್ರೂ ಧೈರ್ಯ ಇದ್ರೆ ದಯವಿಟ್ಟು ನಮ್ಮ ಬಸವಣ್ಣವರ ಅನುಭವ ಮಂಟಪವನ್ನ ನಮ್ಮ ಜನಾಂಗಕ್ಕೆ ಬಿಟ್ಟು ಕೊಡ್ಬೇಕಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ ಅಧ್ಯಕ್ಷ.
ಓಕೆ. ಈಗ ನಿಲ್ಲಿ ನಿಲ್ಲಿ, 2 ಮಿನಿಟ್ಸ್ ಕೊಡ್ತೇನೆ ಈಗ.
ಸನ್ಮಾನ್ಯ 2 ಮಿನಿಟ್, 2 ಮಿನಿಟ್, ನಮ್ 2-3 ಮಿನಿಟ್ಸ್.
ಆಯ್ತು, ಎಲ್ಲರಿಗೂ ಕೊಡುವ, ಯಾಕೆ ಗಡಿಬಿಡಿ ಮಾಡ್ತೀನಿ? ಎಲ್ಲ ಆಯ್ತು, ಕೂತ್ಕೊಳ್ಳಿ, ಎಲ್ಲರಿಗೂ ಕೊಡುವ. ಈಗಾಗಲೇ ಬಹಳಷ್ಟು ಜನ ತಾವೆಲ್ಲ ಮಾತಾಡಿದಿರಿ, ಇನ್ನು ಕೂಡ ಕೆಲವರು ಕೂಡ ಮಾತಾಡ್ಲಿಕ್ಕಿದೆ, ಈ ಕಡೆ ಕೂಡ ಮಾತಾಡ್ಲಿಕ್ಕಿದ್ದಾರೆ, ಈ ಕಡೆ ಮಾತಾಡ್ಲಿಕ್ಕಿದೆ.
ಅಧ್ಯಕ್ಷರೇ,
ನಿಮ್ಗೆಲ್ಲರೂ ಕೂಡ ಮಾಹಿತಿ ಇದೆ ಅಂತೆಲ್ಲ ಕೂಡ ಗೊತ್ತಿದೆ ನನಗೆ. ಅದೇ ದಯವಿಟ್ಟು ತಾವೆಲ್ಲ ಸಹಕರಿಸಿ. ಈಗ ಸರ್ಕಾರ ಉತ್ತರ ಕೊಡ್ತದೆ, ಮಹಿಳೆಗೌಡ ಉತ್ತರ ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡಲ್ವಾ? ಮಾತಾಡ್ಲಿ ಅವರು.
ಅಲ್ಲ,
ಒಂದ್ ನಿಮಿಷ ಸರ್.
ಇತ್ತೀಚಿನ ದಿನಗಳಲ್ಲಿ
ಅಧ್ಯಕ್ಷ, ಅಧ್ಯಕ್ಷ, ಅಧ್ಯಕ್ಷ,
ಅವಕಾಶ ಕೊಡಿ.
ಇತ್ತೀಚಿನ ದಿನಗಳಲ್ಲಿ ಈ ವಕ್ಫ್ ಬಗ್ಗೆ ಸಾರ್ವಜನಿಕವಾಗಿ ಬಹಳ ಚರ್ಚೆಗಳು ನಡೀತಾ ಇದೆ.
ಅಧ್ಯಕ್ಷ, ದಯಮಾಡಿ ಅಧ್ಯಕ್ಷ, ಒಂದ್ ನಿಮಿಷ ಕೊಡಿ. ಅಧ್ಯಕ್ಷ, ಒಂದ್ ನಿಮಿಷ ದಯಮಾಡಿ ಸಮಯ ಕೊಡಿ.
ಅಲ್ಲ, ನೀವು ಇದು ಹಾಕೊಂಡ್ ಕುಂತು ಬಿಟ್ರೆ ಮುಗೀತು, ಆ ಕಡೆನೇ ಹೋಗ್ತೀರಿ ಬರೇ
ಇವತ್ತು ನಡೀತಾ ಇರುವಂತಹ ಈ ಚರ್ಚೆಗಳಲ್ಲಿ
ಅಧ್ಯಕ್ಷ,
ಕಿವಿಗೆ ಹಾಕೊಂಡ್ ಕೂತ್ರ.
ಕಂದಾಯ
ದಯಮಾಡಿ ಸಮಯ ಕೊಡಿ.
ಕೊಡ್ಬೇಕಲ್ಲ.
ಪಾತ್ರ ಇದೆ,
ಒಂದ್ ನಿಮಿಷ ಕೊಡಿ
ಅಲ್ಲ, ಮಾತಾಡಕ್ ಕೊಡ್ರಿ.
ಅದರ ಜೊತೆಗೆ
ಅಧ್ಯಕ್ಷ.
ಮುಂದಕ್ಕೆ ಹಾಕಿ.
ಅಲ್ಪಸಂಖ್ಯಾತರ ಕಲ್ಯಾಣ
ಅಧ್ಯಕ್ಷ,
ಅಧ್ಯಕ್ಷ,
ಇಲಾಖೆಯವರು ಕೂಡ ಪಾತ್ರ ಇದೆ.
ಸೋಮವಾರ ಮಾಡೋಣ.
ಸೋಮವಾರ ಮಾತಾಡೋಣ.
ಅಧ್ಯಕ್ಷ,
ಹಾಗಾಗಿ
ಸೋಮವಾರ ಸೋಮವಾರ ಚರ್ಚೆ ಮಾಡೋಣ.
ಕ್ಲಾರಿಫಿಕೇಶನ್ ಬಗ್ಗೆ ತಗೊಳ್ಳಿ ನೀವು.
ವಿಷಯಗಳನ್ನ
ಸೋಮವಾರ ಚರ್ಚೆ ಮಾಡೋಣ.
ಸೀರಿಯಸ್ ಇದೆ ಅಧ್ಯಕ್ಷ.
ಸದನದ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ.
ಸೋಮವಾರ ಉತ್ತರ ಕೊಡ್ಲಿ. ಸೋಮವಾರ ಕೂಡ್ರಿ ಅಧ್ಯಕ್ಷರೇ, ಸೋಮವಾರ ಉತ್ತರ ಕೊಡ್ಲಿ.
ಕೆಲವು ಸತ್ಯದಿಂದ
ಸೋಮವಾರ
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡ್ಬೇಕು.
ಸೋಮವಾರ ಚರ್ಚೆ ಮಾಡ ಸೋಮವಾರ ಉತ್ತರ ಕೊಡ್ಲಿ.
ಕೆಲವೆಲ್ಲ ವಿಷಯಗಳು ಸುಳ್ಳು ಸುದ್ದಿಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ.
ಸೋಮವಾರ ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಸೋಮವಾರ ಉತ್ತರ ಕೊಡ್ಲಿ ಅವರು.
ಹಾಗಾಗಿ ಕೆಲವು ಮೂಲಭೂತವಾದ
ಅಧ್ಯಕ್ಷ, ದಯಮಾಡಿ
ಸೋಮವಾರ ಉತ್ತರ ಕೊಡ್ಲಿ.
ಸತ್ಯಗಳನ್ನ ನಾವು ತಿಳಿದುಕೊಳ್ಬೇಕಾಗಿದೆ.
ಸೋಮವಾರ ಉತ್ತರ ಕೊಡ್ಲಿ.
ಸೋಮವಾರ ಕೊಡ್ಲಿ.
ಸೋಮವಾರ ಉತ್ತರ ಕೊಡ್ಲಿ.
ಅಧ್ಯಕ್ಷ,
ನಾವೇ ಹೇಳ್ತಾ ಇದ್ದೀರಲ್ಲ, ಸೋಮವಾರ ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಸೋಮವಾರ ಉತ್ತರ ಕೊಡ್ಲಿ ಅಧ್ಯಕ್ಷರೇ, ಮಾತಾಡಕ್ಕೆ ಅವಕಾಶ ಕೊಡ್ರಿ.
ಅಧ್ಯಕ್ಷ,
ದಯವಿಟ್ಟು ಸೋಮವಾರ ಉತ್ತರ ಕೊಡ್ಲಿ ಅಧ್ಯಕ್ಷರೇ. ನಮ್ಮವ್ರು ಒಂದ್ ಮೂರ್ ಜನ ಮಾತಾಡ್ತಾರೆ, ಮೂರ್ ಜನಕ್ಕೆ ಅವಕಾಶ ಕೊಡಿ, 5-5 ನಿಮಿಷ. ಅದಾದ್ಮೇಲೆ ಸೋಮವಾರ ಮಾತಾಡ್ಲಿ.
ಅನ್ಯಾಯ ಆಗಿದ್ರ ಬಗ್ಗೆ ಇಲ್ಲಿ ಇಟ್ಕೊಂಡಿದ್ದೀರಿ ಅಧ್ಯಕ್ಷ,
ಹಾ,
ಅಲ್ಲ, ಕಂಟಿನ್ಯೂ ಮಾಡಿ.
ದಯಮಾಡಿ
ಮತ್ತೆ ಈಗ
ಅಧ್ಯಕ್ಷ.
ಅಲ್ಲ, ಇಲ್ಲೊಂದ್ ಸ್ವಲ್ಪ ಮಾತಾಡ್ತಾರೆ, ಸೋಮವಾರ ಉತ್ತರ ಕೊಡ್ಲಿ.
ಈಗ ಆಯ್ತು, ಇಲ್ಲಿಂದ ಒಬ್ರು ಇಲ್ಲಿಂದ ಒಬ್ರು ಕೊಡುವ.
ಇಲ್ಲ ಇಲ್ಲ, ಮೂರ್ ಜನ ಇದ್ದಾರೆ.
ಅಲ್ಲ, ಇಲ್ಲಿ ಮೂರ್ ಜನ ಇದ್ದಾರೆ.
ಮೂರು ಜನ ಎಲ್ಲರೂ ಹೇಗೆ ಬರ್ಲಿಕ್ಕೆ ಸಾಧ್ಯ?
ಮೂರ್ ಜನ ಇದ್ದಾರೆ. ಮೂರ್ ಜನ ಇದ್ದಾರೆ.
ಇಲ್ಲ, ಮೂರು ಜನ.
ಇಲ್ಲಿ ಕೊಡ್ಬೇಕು.
ಕ್ಯಾಬಿನೆಟ್ ಮೀಟಿಂಗ್ ಇದೆ.
6:30 ಕ್ಯಾಬಿನೆಟ್ ಇದೆ.
ಅಧ್ಯಕ್ಷ, 2 ನಿಮಿಷ
ಕರೆಕ್ಟ್, ನೀವೆಲ್ಲ ಎಲ್ಲ ಮಾತಾಡ್ತೀರಲ್ಲ.
ಕ್ಯಾಬಿನೆಟ್ಗೆ
ಅವ್ರ ಎರಡು ಜನ ಮಾತಾಡಿದ್ರು,
ಡಿಸ್ಕಷನ್ ಕ್ಲೋಸ್ ಮಾಡ್ತಾ ಇಲ್ಲ.
ಅವರು ಕ್ಯಾಬಿನೆಟ್ ಹೋಗ್ಲಿ. ಸೋಮವಾರ ಮಾತಾಡೋಣ, ಸೋಮವಾರ ಮಾತಾಡೋಣ.
ಈಗ ಒಬ್ಬರಿಗೆ ತಾವು ಸನ್ಮಾನ್ಯ ಸಭಾಧ್ಯಕ್ಷರೇ, ನಾಲ್ಕಂದ್ರೆ ಮತ್ತೆ ಇಲ್ಲಿ
ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಸೋಮವಾರ ಮಾತಾಡೋಣ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಜನ
ಅಧ್ಯಕ್ಷ,
ಒನ್ ಅವರ್ ಮುಂಚೆ
ಮಾತಾಡ್ತಾ ಇದ್ರು.
2 ನಿಮಿಷ ಕೊಡಿ.
ಕರೀಲಿ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳೇ,
ಒನ್ ಅವರ್ ಮುಂಚೆ ಕರೀಲಿ, 9 ಗಂಟೆಗೆ ಕರೀಲಿ. ಒನ್ ಅವರ್ ಮಾತಾಡ್ಬಿಟ್ಟು ಆಮೇಲೆ ಇದು ಮಾಡೋಣ.
ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲಿ ಈ ಕಡೆ ಕೊಡ್ಬೇಕೀಗ.
ಅಶೋಕ, 6:30ಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಮಂತ್ರಿಗಳು ಉತ್ತರ ಕೊಟ್ಟರೆ ಅವರು ಕೊಡಬೇಕು, ಜಮೀರ್ ಅಹಮದ್ ಕೂಡ ಕೊಡಬೇಕು. ನಾನು ಸ್ವಲ್ಪ ಇಂಟರ್ವ್ಯೂನಾಗಿ ಮಾತಾಡಬೇಕು. It takes time ಅಂತ ಅನಿಸುತ್ತೆ. ಇವತ್ತು ಉತ್ತರ ಕೊಡಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಅವರು ಒಂದು ಎರಡು ಇಬ್ಬರು ಒಬ್ಬರು ಇಬ್ಬರು ಮಾತಾಡಲಿ ಅವರು.
ಇದ್ದೀವ್ರಿ, ಬರೀ ಮೂವರು ಇದ್ದೀವಿ ಸರ್.
ಆಮೇಲೆ ಇವರು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮಾತಾಡಬೇಕು ಅಂತ ಇದ್ದಾರೆ.
ಹೌದು, ಆಯ್ತು.
ಶಿವಲಿಂಗೇಗೌಡ ಮಾತಾಡಬೇಕು ಅಂತ ಇದ್ದಾರೆ. ಇವರೆಲ್ಲ ಮಾತಾಡಿ ನಾವು 6:30 ಅಂತಂದ್ರೆ 7 ಗಂಟೆಗಾರು ಕೂಡ ಕ್ಯಾಬಿನೆಟ್ ಮೀಟಿಂಗ್ ಶುರು ಮಾಡಲೇಬೇಕು.
ಓಕೆ
ಸೊ ಅದಕ್ಕೆ ಇವತ್ತು ಸೋಮವಾರ ಉತ್ತರ ಕೊಡ್ತೀವಿ.
ಪ್ರಿಯಾಂಕಾ.